ಅರೆ ಸುಮಿತ್ರಾ ಅವರೇ, ಇಷ್ಟೊಂದು ಚಳಿಯಲ್ಲಿ ನೀವು ಬಾಗಿಲತ್ರ ಯಾಕೆ ಕೂತಿದ್ದೀರಾ? ಮನೆಯಲ್ಲಿ ಯಾರೂ ಇಲ್ವಾ? ಅಥವಾ ನಿಮ್ಮ ಸೊಸೆ ನಿಮ್ಮನ್ನು ಹೊರಗೆ ಹಾಕಿದ್ಲಾ ಹೇಗೆ? ಅದೇ ಮತ್ತೆ, ವಿದ್ಯಾವಂತೆ ಶ್ರೀಮಂತ ಮನೆತನದ ಹುಡುಗಿಯನ್ನ ಸೊಸೆಯಾಗಿ ತಂದರೆ ಹೀಗೆ ಆಗೋದು ಎಂದು ಪಕ್ಕದ ಮನೆ ಶಕುಂತಲಾ ಅವರು ಹೇಳ್ತಾರೆ. ಅಷ್ಟರಲ್ಲಿ ಎದುರು ಮನೆಯ ಸುನೈನಾ ಅವರು ಹೇಳ್ತಾರೆ, ಅರೆ ಅಕ್ಕ, ನೀವು ಅವರ ಹತ್ರ ಏನು ಕೇಳ್ತೀರಾ? ಎಲ್ಲರೆದುರಿಗೂ ತುಂಬ ಒಳ್ಳೆಯವರಾಗಿ ಆಡ್ತಾರೆ. ಆದರೆ ನಮ್ಮ ಮನೆ ಅಡುಗೆ ಕೋಣೆಯ ಕಿಟಕಿ ಬಾಗಿಲು ಅವರ ಮನೆಯ ಕಿಟಕಿಗೆ ತಾಗಿದೆ. ಎಲ್ಲ ದಿನ ಗಲಾಟೆ ಕೇಳ್ತಾನೆ ಇರುತ್ತೆ ಅವರ ಮನೆಯಲ್ಲಿ. ಇವರ ಸೊಸೆ ಇದ್ದಾಳಲ್ಲ, ಒಂದು ಕೆಲಸನೂ ಅವಳು ಮಾಡೋದಿಲ್ಲ, ಎಲ್ಲಾನು ಇವರ ಹತ್ರನೇ ಮಾಡಿಸ್ತಾಳೆ. ನಾನು ದೊಡ್ಡ ಮನೆ ಮಗಳು, ನೀವು ಹೇಳುತ್ತಿರುತ್ತೀರಲ್ಲ ನಾನು ನಿನ್ನನ್ನು ಮಗಳ ಹಾಗೆ ನೋಡ್ಕೋತೀನಿ, ಸೊಸೆಯಾಗಿ ಅಲ್ಲ ಅಂತ, ಈಗ ಅನುಭವಿಸಿ ಅಂತ ಹೇಳುತ್ತಿರುತ್ತಾಳೆ. ಯಾವ ಸೊಸೆಯಾದರೂ ತನ್ನ ಅತ್ತೆ ಹತ್ರ ಈ ಥರ ಹೇಳ್ತಾಳ? ಆದರೆ ನಮಗೇನು, ನಮಗೆ ಬಿಟ್ಟಿ ಮನರಂಜನೆ ಸಿಗ್ತಾ ಇದೆ ಎಂದು ಹೇಳಿ ಇಬ್ಬರು ಅಲ್ಲಿಂದ ಕಾಲ್ಕಿತ್ತರು. ಅವರಿಬ್ಬರ ಮಾತು ಸುಮಿತ್ರಾ ಅವರ ಕಿವಿಯಲ್ಲಿ ಧ್ವನಿಗುಟ್ಟುತ್ತಲೇ ಇತ್ತು. ಅವರು ಯೋಚಿಸತೊಡಗಿದರು, ನಾನು ಇಷ್ಟೊಂದು ನಿಶಕ್ತಳೆ? ನಿನ್ನೆಯ ತನಕ ಅವರ ಸೊಸೆ ಅವರಿಗೆ ಚುಚ್ಚು ಮಾತಿನಿಂದಲೇ ನೋಯಿಸುತ್ತಿದ್ದಳು. ಇಂದು ಸುಮಿತ್ರಾ ಅವರು ದೇವಸ್ಥಾನಕ್ಕೆ ಹೋಗಿರುವಾಗ ಅವರು ಬರುವ ಮುಂಚೆ ಸೊಸೆ ಮನೆಗೆ ಬೀಗ ಹಾಕಿ ಊರು ಸುತ್ತಲೂ ಹೋಗಿದ್ದಳು. ಪಾಪ ಸುಮಿತ್ರಾ ಅವರು ತಮ್ಮ ಸೀರೆಯ ಸೆರಗನ್ನು ಮೈತುಂಬ ಹೊದ್ದು ಚಳಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುತ್ತಾ ಪಕ್ಕದ ಮನೆಯವರ ಮಾತನ್ನು ನೆನೆಯುತ್ತಾ ಕೂತಿದ್ರು. ಆದರೆ ಆ ಕೊರೆಯುವ ಚಳಿಯಲ್ಲಿ ಹೇಗೆ ತಾನೇ ಇರುವರು? ನಿನ್ನೆ ಮೊನ್ನೆ ಬಂದ ಸೊಸೆ ಇವರನ್ನು ಒಂದು ದಿನಾನೂ ನೆಮ್ಮದಿಯಿಂದ ಇರಲು ಬಿಟ್ಟಿರಲಿಲ್ಲ. ಈಗ ಅವರು ಒಂದು ಗಟ್ಟಿ ನಿರ್ಧಾರಕ್ಕೆ ಬರ್ತಾರೆ, ತಮಗೋಸ್ಕರ ತಾವು ಹೋರಾಡಲೇಬೇಕೆಂದು. ಹೀಗೆ ಯೋಚಿಸ್ತಾ ಯೋಚಿಸ್ತಾ ಅವರಿಬ್ಬರನ್ನು ನೆನೆಯತೊಡಗಿದರು. ಸುಮಿತ್ರಾ ಅವರ ಸೊಸೆ ಮನೆಗೆ ಕಾಲಿಟ್ಟ ಸ್ವಲ್ಪ ದಿನದಲ್ಲೇ ತನ್ನ ಆಟವನ್ನು ತೋರಿಸಲು ಶುರು ಮಾಡಿದ್ದಳು. ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದೇ ಇರುವಾಗ ಸುಮಿತ್ರಾ ಅವರು ಮಲಗಿ ವಿಶ್ರಾಂತಿ ಪಡೆಯುತ್ತಿದ್ದರು. ಆಗ ಅವರ ಸೊಸೆ ರೇಣು ಒಂದು ಗ್ಲಾಸ್ ನೀರನ್ನು ಅವರ ಮುಖಕ್ಕೆ ಚೆಲ್ಲುತ್ತಾ ಹೇಳಿದ್ಲು, ಅತ್ತೆ, ಓ ಅತ್ತೆ, ಎದ್ದೇಳಿ ಬೇಗ, ಎಷ್ಟು ಮಲಗ್ತೀರಿ? ನನಗೆ ಇಲ್ಲಿ ತುಂಬ ಹೊಟ್ಟೆ ಹಸಿವಾಗ್ತಿದೆ. ನೀವು ನೋಡಿದರೆ ಕುಂಭಕರ್ಣನ ಥರ ಮಲಗಿದ್ದೀರಾ? ಸಂಜೆಯಾಗಿದೆ, ಚಾ ಮಾಡಿ ತಿಂಡಿ ಏನಾದರೂ ಮಾಡಿಕೊಡುವುದಲ್ವಾ? ನನಗೊಂದು ಗೊತ್ತಾಗ್ತಿಲ್ಲ, ನನ್ನ ಅಪ್ಪ ಅಮ್ಮ ಯಾಕೆ ನಿಮ್ಮ ಮನೆಗೆ ನನ್ನನ್ನು ಮದುವೆ ಮಾಡಿ ಕಳಿಸಿದ್ರು ಅಂತ. ಈಗ ನನ್ನ ಮುಖ ಏನು ನೋಡ್ತಾ ಇದ್ದೀರಾ? ಬೇಗ ಎದ್ದು ಸ್ಯಾಂಡ್ವಿಚ್ ಅಥವಾ ಪಕೋಡನ ಮಾಡಿಕೊಡಿ, ಅದರ ಜೊತೆ ಒಳ್ಳೆ ಮಸಾಲೆ ಟೀಯನ್ನು ಮಾಡಿಕೊಡಿ. ಸುಮಿತ್ರಾ ಅವರು ಕಣ್ಣು ಕಣ್ಣು ಬಿಟ್ಟು ಸೊಸೆಯನ್ನು ನೋಡತೊಡಗಿದರು. ಯಾಕಂದರೆ ಸೊಸೆ ರೇಣು ಅಷ್ಟು ಚಾಲಾಕಿಯಾಗಿದ್ಲು. ಸುಮಿತ್ರಾ ಅವರು ತಮ್ಮ ಗಂಡ ಅಥವಾ ಮಗನ ಬಳಿ ಸೊಸೆಯ ವಿಷಯವನ್ನು ಹೇಳುವ ಮುಂಚೆಯೇ ಅವಳು ತನ್ನನ್ನು ಒಳ್ಳೆಯವಳಾಗಿ ತೋರಿಸುತ್ತಾ ಸತಿ ಸಾವಿತ್ರಿಯಾಗಿ ನಟಿಸುತ್ತಾ ತನ್ನ ಮಾವ ಮತ್ತು ಗಂಡನನ್ನು ನಂಬಿಸುತ್ತಿದ್ದಳು. ಇದರಿಂದ ಸುಮಿತ್ರಾ ಅವರು ಹೇಳುವ ಮಾತುಗಳನ್ನು ಅವರು ನಂಬುತ್ತಿರಲಿಲ್ಲ.
ಸುಮಿತ್ರಾ ಅವರು ಸೊಸೆ ಹತ್ರ ಹೇಳ್ತಾರೆ, ಮಗಳೇ, ಸ್ವಲ್ಪ ನನ್ನ ವಯಸ್ಸಿಗಾದರೂ ಮರ್ಯಾದೆ ಕೊಡು. ನಾನು ನಿನ್ನ ಅಮ್ಮನ ವಯಸ್ಸಿನವಳು. ನೀನು ನಿನ್ನ ಅಮ್ಮನ ಬಳಿಯೂ ಇದೇ ರೀತಿ ಮಾತಾಡ್ತಿದ್ಯಾ? ನಿನ್ನ ಅಮ್ಮ ಮಲಗಿದ್ದಾಗ ಇದೇ ರೀತಿ ಎಬ್ಬಿಸ್ತಿದ್ಯಾ? ಆಗ ರೇಣು, ಓ ಹಲೋ, ನನ್ನ ಅಮ್ಮನನ್ನು ನಿಮ್ಮ ಜೊತೆ ಕಂಪೇರ್ ಮಾಡಬೇಡಿ. ಎಲ್ಲಿ ನನ್ನಮ್ಮ, ಎಲ್ಲಿ ಹಳ್ಳಿಗುಗ್ಗಿನಂತಿರುವ ನೀವು? ನೆನಪಿಟ್ಟುಕೊಳ್ಳಿ, ನಿಮ್ಮ ಗಂಡ ಮತ್ತೆ ಮಗನನ್ನು ಜೀವಂತವಾಗಿ ನೋಡಬೇಕು ಅಂತ ಆಸೆ ಇದ್ದರೆ ನಾನೇನು ಹೇಳ್ತೀನೋ ಅದನ್ನು ಕೇಳಿ. ಇಲ್ಲಾಂದರೆ ಒಂದಿನ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ಮ ಮಗ ನನಗೆ ತುಂಬ ಟಾರ್ಚರ್ ಕೊಡ್ತಾನೆ, ಹಾಗೆ ನಿಮ್ಮ ಗಂಡ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅಂತ. ಇಷ್ಟೇ ಸಾಕು, ಪೊಲೀಸರು ಇಲ್ಲಿಗೆ ಬರ್ತಾರೆ, ನಿಮ್ಮ ಗಂಡ ಮಗ ಜೈಲಲ್ಲಿ ಕಂಬಿ ಎಣಿಸ್ತಿರ್ತಾರೆ. ಅದು ಆಗಬಾರ್ದು ಅಂದರೆ ನೀವೀಗ ಅಡುಗೆ ಕೋಣೆಗೆ ಹೋಗಿ ನಾನು ಹೇಳಿದ್ದನ್ನು ಮಾಡಿಕೊಡಿ ಎಂದು ಹೇಳಿ ರೇಣು ಟಿವಿ ಮುಂದೆ ಕೂರ್ತಾಳೆ. ಹೀಗೆ ದಿನ ಸಾಗುತ್ತಲಿತ್ತು. ಹತ್ರತ್ರ ಒಂದು ವರ್ಷ ಆಗಿತ್ತು. ಯಾರು ನಂಬ್ತಾರೆ ಹೇಳಿ? ಮನೆಗೆ ಬಂದು 12 ತಿಂಗಳಷ್ಟೇ ಆಗಿರುವ ಹೊಸ ಸೊಸೆ ತನ್ನತ್ತೆಗೆ ಇಷ್ಟು ಕಷ್ಟ ಕೊಡುತ್ತಾಳೆಂದು. ದಿನ ಕಳೆಯುತ್ತಾ ಹೋದಂತೆ ಸುಮಿತ್ರಾ ಅವರ ಗಂಡ ಶಂಕರಾಚಾರ್ಯರಿಗೂ ಗೊತ್ತಾಯಿತು. ಒಂದಿನ ಸುಮಿತ್ರಾರವರು ತಲೆಬಾಚುತ್ತಾ ಕೂತಿದ್ದರು. ಆಗ ಬಂದ ಶಂಕರ್ ಹೇಳಿದರು, ಸುಮಿತ್ರಾ, ನೀನ್ಯಾಕೆ ಈಗೀಗ ಜಡೆ ಹಾಕೋದಿಲ್ಲ? ಇಡೀ ದಿನ ಕೂದಲು ಬಿಟ್ಟಿರ್ತೀಯಲ್ಲ, ಯಾಕೆ ಎಂದು ಕೇಳಿದಾಗ ಸುಮಿತ್ರಾ ಅವರು ಅವರ ಮಾತಿನ ಕಡೆ ಗಮನ ಹರಿಸದಂತೆ ಇದ್ದರು. ಆಗ ಶಂಕರಾಚಾರ್ಯರ ಕಣ್ಣು ಅವರ ಕುತ್ತಿಗೆಯ ಮೇಲಿರುವ ಕಪ್ಪು ಕಲೆಯ ಮೇಲೆ ಬಿತ್ತು. ಅದೇನೆಂದು ಆಚಾರ್ಯರು ಕೇಳಿದ ಕೂಡಲೇ ಸುಮಿತ್ರಾ ಅವರು ಅಳಲು ಶುರು ಮಾಡಿದರು. ಮತ್ತೆ ಹೇಳಿದರು, ನಾನೇನು ಹೇಳಿ ನಿಮಗೆ, ರೇಣು ಅವಳ ಬಟ್ಟೆಯನ್ನು ಐರನ್ ಮಾಡಲು ಹೇಳಿದ್ಲು. ಆದರೆ ನಾನು ನನಗೆ ಆಗಲ್ಲ ಅಂದಾಗ ಅದೇ ಐರನ್ ಬಾಕ್ಸನ್ನು ಬಿಸಿ ಮಾಡಿ ನನ್ನ ಕುತ್ತಿಗೆ ಮೇಲೆ ಇಟ್ಲು. ಮತ್ತೆ ಹೇಳಿದ್ಲು, ಇಂದಿನಿಂದ ನಾನು ತಲೆ ಕಟ್ಟಬಾರ್ದೆಂದು. ನಾನು ಇದನ್ನೆಲ್ಲ ನಿಮ್ಮ ಬಳಿ ಹೇಳಿದರೆ ನಿಮ್ಮಿಬ್ಬರನ್ನು ಜೈಲಿಗೆ ಹಾಕಿಸ್ತಾಳಂತೆ ಎಂದು ಹೇಳುತ್ತಾ ಸಾವಿತ್ರಿ ಅವರು ಬಿಕ್ಕಿ ಬಿಕ್ಕಿ ಅತ್ತರು. ಆಗ ಶಂಕರಾಚಾರ್ಯರು, ನನ್ನನ್ನು ಕ್ಷಮಿಸಿಬಿಡು ಸಾವಿತ್ರಿ, ನಾನು ನಿನ್ನ ಮಾತನ್ನು ನಂಬಲೇ ಇಲ್ಲ. ಬದಲಿಗೆ ನಾನು ನಿನ್ನನ್ನೇ ಬೈದೆ, ಸೊಸೆಯನ್ನ ಮಗಳ ರೀತಿ ನೋಡಿಕೊ ಎಂದು. ಈಗಲೂ ನನಗೆ ನೆನಪಿದೆ, ಆ ದಿನ ರಾತ್ರಿ ನೀನು ನನ್ನಲ್ಲಿ ಹೇಳಿದ್ದು ಎನ್ನುತ್ತಾ ಶಂಕರಾಚಾರ್ಯರು ಮತ್ತು ಸುಮಿತ್ರಾ ಆ ದಿನವನ್ನು ನೆನಪಿಸತೊಡಗಿದರು. ಮೊದಲ ಬಾರಿ ಸುಮಿತ್ರಾ ಅವರು ಆಚಾರ್ಯರ ಬಳಿ ಸೊಸೆ ರೇಣು ಬಗ್ಗೆ ದೂರಿದ್ದರು. ನೋಡ್ರಿ, ಸಾಯಂಕಾಲ 6 ಗಂಟೆ ಆಯಿತು, ರೇಣು ಮಾರ್ಕೆಟ್ಗೆ ಹೋದವಳು ಇನ್ನೂ ಮನೆಗೆ ಬಂದಿಲ್ಲ. ಇಷ್ಟೊತ್ತು ಮಾರ್ಕೆಟ್ನಲ್ಲಿ ಏನು ಮಾಡ್ತಿದ್ದಾಳೆ? ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದಾಳೆ, ಇಷ್ಟರವರೆಗೆ ಅವಳ ಯಾವುದೇ ಸುಳಿವೇ ಇಲ್ಲ. ತುಂಬ ಸಲ ಕಾಲ್ ಮಾಡಿದ್ದು ಆಯಿತು, ಆದರೆ ಅವಳು ಕರೆ ಎತ್ತುತ್ತಲೇ ಇಲ್ಲ. ಅವಳ ಈ ವರ್ತನೆ ನನಗೆ ಇಷ್ಟನೇ ಆಗ್ತಾ ಇಲ್ಲ ರೀ.
ನಾನು ಮೊದಲೇ ಹೇಳ್ತಿದ್ದೀನಿ ನಿಮಗೆ, ನೀವೀಗ ಅವಳಿಗೆ ಬುದ್ಧಿ ಹೇಳಿಲ್ಲ ಅಂದರೆ ಮುಂದೆ ಇದು ಎಲ್ಲಿಗೋಗಿ ತಲುಪುತ್ತೋ. ನೀವಂತೂ ಮನೆಯಲ್ಲಿ ಇರೋದಿಲ್ಲ, ನಾನು ತಾನೇ ಇರೋಳು. ಆಗ ಶಂಕರಾಚಾರ್ಯರು ತಲೆ ಎತ್ತಿ ಗಡಿಯಾರ ನೋಡಿ ಹೇಳಿದರು, ಹೌದು, ತುಂಬ ಲೇಟಾಗಿದೆ, ಇಷ್ಟೊತ್ತಿಗಾಗಲೇ ಮನೆಗೆ ಬರಬೇಕಿತ್ತವಳು. ನೀನೊಂದು ಕೆಲಸ ಮಾಡು, ರಾಹುಲ್ಗೆ ಫೋನ್ ಮಾಡಿ ವಿಚಾರಿಸು, ಅವನಿಗೆ ಗೊತ್ತಿರಬಹುದು. ಸುಮಿತ್ರಾ ಹೇಳ್ತಾರೆ, ರೀ ನೀವೇನು ಹೇಳ್ತಿದ್ದೀರಾ, ಅವನು ಆಫೀಸ್ನಲ್ಲಿ ಇರ್ತಾನೆ, ಇವಳು ಬೆಳಿಗ್ಗೆ ಹೋಗಿದ್ದಾಳೆಂದು ಅವನಿಗೆ ಹೇಗೆ ಗೊತ್ತಿರುತ್ತೆ? ಸುಮ್ಮನೆ ಅವನಲ್ಲಿ ಕೇಳಿ ಅವನಿಗೆ ಯಾಕೆ ಟೆನ್ಷನ್ ಕೊಡೋದು, ಬೇಡ ಬಿಡಿ ಎಂದಾಗ ಆಚಾರ್ಯರು ದಿನಪತ್ರಿಕೆಯಲ್ಲಿ ಉಳಿದ ವಿಚಾರವನ್ನು ಓದಲು ಶುರು ಮಾಡಿದರು. ಇತ್ತ ಸುಮಿತ್ರಾರವರು ಬಾಗಿಲಿನಿಂದ ರೂಮಿನ ಕಡೆ, ರೂಮಿನಿಂದ ಬಾಗಿಲೆಡೆಗೆ ನಡೆಯುತ್ತಾ ಯೋಚಿಸತೊಡಗಿದರು. 3 ತಿಂಗಳಿಗೆ ಮುಂಚೆ ಅಷ್ಟೇ ತಮ್ಮ ಒಬ್ಬನೇ ಒಬ್ಬ ಮಗ ರಾಹುಲನಿಗೆ ಮದುವೆ ಮಾಡಿ ರೇಣು ಈ ಮನೆಗೆ ಸೊಸೆಯಾಗಿ ಬಂದಿದ್ದಳು. ಆದರೆ ಅವಳು ಸೊಸೆ ಥರ ನಡೆದುಕೊಳ್ಳುತ್ತಿರಲಿಲ್ಲ. ಅವಳ ಮಾತೇ ನಡೆಯಬೇಕೆಂಬ ಹಠ ಅವಳಿಗೆ. ಮದುವೆ ಮುಂಚೆ ಅವಳನ್ನು ನೋಡಲು ಹೋದಾಗ ಅವಳಮ್ಮ ಅವಳನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ರು. ಆದ್ದರಿಂದ ಶಂಕರರು ಮತ್ತು ಸುಮಿತ್ರಾರವರು ಒಳ್ಳೆ ಮನೆತನದ ಹುಡುಗಿ, ಪರಿವಾರದೊಂದಿಗೆ ಇರೋದ್ರಿಂದ ಒಳ್ಳೆಯ ಸಂಸ್ಕಾರನೂ ಇರುತ್ತದೆಂದು ಈ ಸಂಬಂಧವನ್ನು ಒಪ್ಪಿ ತಮಗೆ ಓಕೆ ಎಂದು ಒಪ್ಪಿಗೆ ಸೂಚಿಸಿದ್ದರು. ಆದರೆ ಹೇಳ್ತಾರಲ್ಲ, ದೊಡ್ಡ ಅಂಗಡಿಯಲ್ಲೂ ಕೆಟ್ಟೋಗಿರೋ ಸಾಮಾನು ಸಿಗುತ್ತೆ ಅಂತ, ಅಂಥವಳಾಗಿದ್ದಳು ರೇಣು. ಸುಮಿತ್ರಾ ಅವರು ಅವಳನ್ನು ಮೊದಲು ನೋಡಲು ಹೋದಾಗ ತುಂಬ ಖುಷಿಯಿಂದ ಹೇಳಿದ್ರು, ನಾವು ಇವಳನ್ನು ಸೊಸೆಯಂತಲ್ಲ ಮಗಳಂತೆ ನೋಡಿಕೊಳ್ಳುತ್ತೇವೆ ಎಂದು. ಆದರೆ ಈ ಬಾರಿ ರೇಣುಗೆ ಸ್ವತಃ ಅವಳನ್ನೇ ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ಮದುವೆಯ ನಂತರ ಅವಳಲ್ಲಿ ಸೊಸೆಯ ಲಕ್ಷಣಗಳು ಕಾಣಿಸಲೇ ಇಲ್ಲ. ಮನೆಯಲ್ಲಿ ಸಣ್ಣ ಸಣ್ಣ ಬಟ್ಟೆಯನ್ನು ಹಾಕ್ಕೊಂಡು ನಡೆಯೋದು, ಯಾವಾಗ ನೋಡಿದ್ರೂ ಪಾರ್ಟಿ ಮಾಡೋದು, ಯಾವಾಗ ಬೇಕೋ ಆವಾಗೆಲ್ಲ ಹೋಟೆಲಿಂದ ಊಟ ಆರ್ಡರ್ ಮಾಡೋದು, ಮನೆ ಕೆಲಸ ಮಾಡದೆ ಸುಮ್ಮನೆ ಕೂರೋದು. ಇನ್ನೂ ಮುಖ್ಯವಾದ ವಿಚಾರ ಅಂದರೆ ಅತ್ತೆ ಜೊತೆ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಾಡೋದು. ಇದು ಅವಳಿಗೆ ದಿನನಿತ್ಯದ ಕೆಲಸ ಆಗಿತ್ತು. ಗಂಡ ಮತ್ತು ಮಾವನ ಜೊತೆ ಒಳ್ಳೆಯವಳ ಥರ ನಟಿಸಿ ಅವರ ಹಿಂದಿನಿಂದ ಅತ್ತೆಗೆ ಹಿಂಸೆ ಮಾಡುತ್ತಿದ್ದಳು. ಆದರೆ ಇದು ಇದುವರೆಗೂ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಸುಮಿತ್ರಾ ಅವರು ಇದರ ಬಗ್ಗೆ ಏನಾದರೂ ಹೇಳಲು ಹೋದರೆ ರೇಣು ಅವರಿಗೆ ಎದುರು ವಾದಿಸುತ್ತಿದ್ದಳು. ಯಾರೂ ಹತ್ತಿರ ಇಲ್ಲದಿದ್ದಾಗ ಅವರ ಮೇಲೆ ಕೈಯೂ ಮಾಡುತ್ತಿದ್ದಳು. ನಂತರ ಹೇಳುತ್ತಿದ್ದಳು, ನಾನಂತೂ ನಿಮ್ಮ ಸೊಸೆ, ಅದಕ್ಕೆ ನೀವು ಹೀಗೆ ಮಾತಾಡುತ್ತಿದ್ದೀರಾ. ನಿಮ್ಮ ಸ್ವಂತ ಮಗಳಾಗಿದ್ರೆ ನೀವು ಸುಮ್ಮನೆ ಕೂರ್ತಿರ್ಲಿಲ್ವಾ? ನೀವು ನನ್ನನ್ನು ನೋಡಲು ಬಂದಾಗ ಹೇಳಿರ್ಲಿಲ್ವಾ ನಿನ್ನನ್ನು ಮಗಳ ಹಾಗೆ ನೋಡಿಕೊಳ್ಳುತ್ತೇನೆಂದು? ಆದರೆ ಈಗ ಏನಾಯಿತು? ಸುಮಿತ್ರಾ ಅವರು ಮನಃಶಾಂತಿಗೋಸ್ಕರ ಈ ಎಲ್ಲ ಮಾತನ್ನು ಕೇಳಿ ಸುಮ್ಮನೆ ಕೂರುತ್ತಿದ್ದರು. ಅವರ ಗಂಡನ ಬಳಿ ಏನಾದರೂ ಹೇಳಿದರೆ, ಅರೆ ಅವಳಿನ್ನೂ ಸಣ್ಣವಳು, ಇನ್ನು ಸ್ವಲ್ಪ ದಿನ ಕಳೆದ ಮೇಲೆ ಅರ್ಥ ಮಾಡಿಕೊಳ್ತಾಳೆ, ಸ್ವಲ್ಪ ತಾಳ್ಮೆ ವಹಿಸೆಂದು ಸುಮಿತ್ರಾರವರಿಗೆ ಬುದ್ಧಿ ಹೇಳುತ್ತಿದ್ದರು. ಒಂದು ದಿನ ಮಗ ರಾಹುಲ್ ಬಳಿ ರೇಣು ಬಗ್ಗೆ ಹೇಳಿದಾಗ ಮಗರಾಯ ಹೇಳ್ತಾನೆ, ಅಮ್ಮ, ನಿಮ್ಮ ಕಾಲದವರಿಗೂ ಈಗಿನ ಕಾಲದವರಿಗೂ ತುಂಬಾ ವ್ಯತ್ಯಾಸ ಇದೆಯಮ್ಮ. ಮೊದಲೆಲ್ಲ ಸೊಸೆ ಕೇವಲ ಸೊಸೆಯಾಗಿ ಇರುತ್ತಿದ್ಲು, ಆದರೆ ಈಗ ಕಾಲ ಬದಲಾಗಿದೆ. ಸೊಸೆ ಮಗಳಾಗಿ ಇರ್ತಾಳೆ. ಸ್ವಲ್ಪ ಸಮಯ ಕೊಡು, ಅವಳು ಸರಿಯಾಗ್ತಾಳೆ. ಆಗ ಸುಮಿತ್ರಾ ಅವರಿಗೆ ಅನ್ನಿಸತೊಡಗಿತು, ಗಂಡ ಮಗ ಇಬ್ಬರೂ ಹೇಳ್ತಿದ್ದಾರೆ ಅಂದಮೇಲೆ ನಾನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಎಂದು. ಆದರೆ ಇಂದು ಸೊಸೆ ಮಿತಿ ಮೀರಿ ಬಿಟ್ಟಿದ್ದಳು. ಬೆಳಿಗ್ಗೆ ಗಂಡ ಮಗ ಆಫೀಸ್ ಹೊರಟ ಮೇಲೆ ಸೊಸೆ ಹೊರಗಡೆ ಹೋದವಳು ಇಲ್ಲಿ ತನಕ ಬಂದಿರಲಿಲ್ಲ. ಸುಮಿತ್ರಾ ಅವರು ಚಿಂತೆಗೊಳಗಾಗಿದ್ರು. ಅಷ್ಟೊತ್ತಿಗೆ ಶಂಕರ್ ಅವರು ಒಂದು ಚಹಾ ಸಿಗಬಹುದಾ ಎಂದು ಕೇಳಿದರು. ಆಗ ಸುಮಿತ್ರಾರವರಿಗೆ ಕೋಪ ಬಂದು, ನಾನಿಲ್ಲಿ ಸೊಸೆ ಬಗ್ಗೆ ಚಿಂತೆ ಮಾಡ್ತಿದ್ದೀನಿ, ನಿಮಗೆ ಚಹಾ ಬೇಕಾ? ಇದು ಸೊಸೆ ಆದವಳ ಲಕ್ಷಣ ಏನ್ರಿ? ಬರಲಿ ಅವಳಿವತ್ತು, ಕೇಳ್ತೀನಿ ಅವಳನ್ನ ಎಂದು ಸುಮಿತ್ರಾ ಅವರು ಬಡಬಡಿಸುತ್ತಾ ಇದ್ದರು. ಅಷ್ಟೊತ್ತಿಗೆ ರಾಹುಲ್ ಬಂದವನೇ, ಏನಾಯ್ತಮ್ಮ, ಯಾಕೆ ಹೀಗೆ ಕೂತಿದ್ದೀಯಾ? ಯಾರನ್ನು ಕಾಯುತ್ತಿದ್ದೀಯಾ? ಆಗ ಶಂಕರ್ ಅವರು ನಗುತ್ತಾ ಹೇಳಿದ್ರು, ಹೌದು ಕಣೋ, ನಮ್ಮನ್ನು ಇಲ್ಲಿಯ ತನಕ ಹೀಗೆ ಕಾಯುತ್ತಾ ಕುಳಿತಿರ್ಲಿಲ್ಲ ಎಂದಾಗ ಸುಮಿತ್ರಾ ಅವರು ಗಂಡನನ್ನು ಕೋಪದಿಂದ ಗುರಾಯಿಸಿ ಹೇಳಿದ್ರು, ನಿಮಗೆ ತಮಾಷೆ, ಇಲ್ಲಿ ಕತ್ತಲಾಗ್ತಾ ಬಂತು, ಸೊಸೆ ಇನ್ನೂ ಮನೆಗೆ ಬಂದಿಲ್ಲ, ಬೇಗ ಬಂದು ಬಿಡ್ತೀನಿ ಅಂತ ಹೇಳಿ ಹೋದವಳು ಇನ್ನೂ ಬಂದಿಲ್ಲ ಅಂದರೆ ಏನರ್ಥ? ಎಲ್ಲಿದ್ದಾಳೋ ಏನೋ. ಅರೆ ಅಮ್ಮ, ಇದರಲ್ಲಿ ಕೋಪಿಸಿಕೊಳ್ಳುವಂಥದ್ದು ಏನಿದೆ? ಏನೋ ಕೆಲಸ ಇರಬಹುದು, ಅವಳು ಸಣ್ಣ ಮಗು ಅಲ್ಲ, ಬರ್ತಾಳೆ ಎಂದ ರಾಹುಲ್. ಆಗ ಸುಮಿತ್ರಾ ಅವರು ಕೋಪಗೊಳ್ಳುತ್ತಾ ಹೇಳಿದ್ರು, ಬರ್ತಾಳೆ ಅಂದರೆ ಏನರ್ಥ? ಈಗಿನ ಕಾಲ ಎಷ್ಟು ಕೆಟ್ಟೋಗಿದೆ ಅಂತ ಗೊತ್ತಿದ್ಯಾ ನಿನಗೆ? ಯಾವಾಗಿನಿಂದ ಕಾಲ್ ಮಾಡ್ತಿದ್ದೀನಿ, ಏನೂ ಇಲ್ಲ ಅಂದರೆ ಕಾಲ್ ರಿಸೀವ್ ಮಾಡಿ ಮಾತಾಡ್ಬೋದಿತ್ತಲ್ಲ. ಇದು ಒಬ್ಬ ಒಳ್ಳೆ ಸೊಸೆ ನಡೆದುಕೊಳ್ಳುವ ರೀತಿನಾ? ಪರಿಸ್ಥಿತಿಯನ್ನು ಸಂಭಾಳಿಸಲು ಶಂಕರ್ ಅವರು, ಆಯ್ತಾಯ್ತು, ನೀವಿಬ್ಬರು ಅಮ್ಮ ಮಗ ಕೂತು ಮಾತಾಡಿ, ನಾನು ಹೋಗಿ ಚಾ ಮಾಡಿ ತರ್ತೀನಿ, ಒಟ್ಟಿಗೆ ಕೂತ್ಕೊಂಡು ಕುಡಿಯೋಣ. ಶ್ರೀಮತಿ ಅವರೇ, ಅನ್ನನಾದರೂ ಮಾಡ್ತೀರಲ್ವಾ? ಅಲ್ಲ, ಅದನ್ನು ನಾನೇ ಮಾಡಬೇಕಾ? ಅದು ಮಾತ್ರ ನನ್ನಿಂದಾಗಲ್ಲಪ್ಪ ಎಂದು ತಮಾಷೆ ಮಾಡ್ತಾರೆ. ಆಗ ಸುಮಿತ್ರಾ ಅವರು ಹೇಳ್ತಾರೆ, ಹೌದು ಮತ್ತೆ, ಅದನ್ನು ನಾನೇ ಮಾಡಬೇಕು, ಮತ್ತಿನ್ಯಾರು ಮಾಡ್ತಾರೆ? ಹೀಗೆ ಅವರು ಮಾತಾಡುತ್ತಿರುವಾಗ ಹೊರಗಡೆ ಗಾಡಿ ಬಂದು ನಿಲ್ಲುತ್ತೆ. ಗಾಡಿಯಿಂದ ರೇಣು ಇಳಿದು ಬಂದಳು. ಅವಳ ಕೈಯಲ್ಲಿ ತುಂಬ ಕವರ್ಗಳಿದ್ದವು. ಮನೆಯೊಳಗೆ ಬಂದವಳೇ ಬ್ಯಾಗನ್ನು ಒಂದು ಕಡೆ ಎಸೆದು ಸೋಫಾ ಮೇಲೆ ಕೂರುತ್ತಾ ಹೇಳಿದಳು, ಅಬ್ಬಾ, ಇವತ್ತಂತೂ ನನಗೆ ತುಂಬ ಸುಸ್ತಾಗಿದೆ, ಆದರೆ ಶಾಪಿಂಗ್ ಮಾಡಿ ಅಂತೂ ತುಂಬ ಮಜಾ ಬಂತು. ಅಲ್ಲಿರುವ ಕವರ್ಗಳನ್ನೆಲ್ಲ ನೋಡಿ ಸುಮಿತ್ರಾ ಅವರು ಕಣ್ಣು ಬಿಟ್ಟುಕೊಂಡು ನೋಡುತ್ತಾ ಕೇಳಿದರು, ಮಗಳೇ, ಏನಿದು ಇಷ್ಟೊಂದು ತಂದಿದ್ದೀಯಾ? ಆಗ ರೇಣು ಯಾರಿಗೂ ಕಾಣದ ಹಾಗೆ ಸುಮಿತ್ರಾ ಅವರ ಕೈಯನ್ನು ಗಿಂಡುತ್ತಾ ಹೇಳಿದಳು, ಏನೂ ಇಲ್ಲ ಅತ್ತೆ, ನನಗೆ ಬೇಕಾಗಿರುವಂತಹ ಒಂದಿಷ್ಟು ಸಾಮಾನುಗಳು. ನಾನು ನನಗೋಸ್ಕರ ಕೆಲವೊಂದು ಸೀರೆ, ಮೇಕಪ್ ಮತ್ತು ಕೆಲವು ಡೈಲಿ ಯೂಸ್ ಡ್ರೆಸ್ ತಂದೆ. ಆಗ ಸುಮಿತ್ರಾ ಅವರು ಹೇಳ್ತಾರೆ, ಆದರೆ ಮಗಳೇ, ನಿಮ್ಮ ಮದುವೆಯಾಗಿ ಇನ್ನೂ 3 ತಿಂಗಳಷ್ಟೇ ಆದದ್ದು, ಈಗಾಗಲೇ ಎಷ್ಟೊಂದು ಬಟ್ಟೆಗಳು ಹಾಗೇ ಇವೆ. ನೀನೀಗ ಹಾಕಿರೋದು ಹೊಸ ಬಟ್ಟೆನೇ, ಆದರೂ ಇಷ್ಟೊಂದು ಶಾಪಿಂಗ್ ಮಾಡುವ ಅಗತ್ಯ ಏನಿತ್ತು?
ನಾನು ನಿನಗೆ ಎಷ್ಟು ಹೊತ್ತಿನಿಂದ ಕಾಲ್ ಮಾಡ್ತಿದ್ದೇನೆ, ನೀನು ಯಾಕೆ ನನ್ನ ಕಾಲ್ ರಿಸೀವ್ ಮಾಡಲಿಲ್ಲ? ಏನಾಯಿತೋ ಏನೋ ಅಂತ ನನಗೆ ತುಂಬ ಚಿಂತೆ ಆಗಿತ್ತು. ಆಗ ರೇಣು ಹೇಳ್ತಾಳೆ, ಅತ್ತೆ, ನಾನೇನು ಸಣ್ಣ ಮಗುವಲ್ಲ, ನಾನು ಶಾಪಿಂಗ್ ಹೋಗಿದ್ದೆ ತಾನೆ, ಮುಗಿದ ಮೇಲೆ ಮನೆಗೆ ಬರ್ತಿದ್ದೆ. ನೀವು ನನಗೆ ಪದೇ ಪದೇ ಕಾಲ್ ಮಾಡಿ ಫ್ರೆಂಡ್ಸ್ ಎದುರಿಗೆ ನನ್ನನ್ನು ಇನ್ಸಲ್ಟ್ ಆಗುವಂತೆ ಮಾಡಿದ್ರಿ, ಅದಕ್ಕೆ ನಾನು ಫೋನನ್ನು ಸೈಲೆಂಟಲ್ಲಿಟ್ಟೆ. ಇನ್ನು ಶಾಪಿಂಗ್ ವಿಷಯ ಹೇಳಬೇಕಂದ್ರೆ ನನಗೆ ಯಾವ್ಯಾವ ವಸ್ತು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿದೆ. ಇದರಲ್ಲಿ ಅಂಥದ್ದೇನಾಯಿತು ಈಗ? ನನ್ನಮ್ಮ ಹೀಗೆಲ್ಲ ನನ್ನನ್ನು ತಡೀತಿರ್ಲಿಲ್ಲ. ಆಗ ಸುಮಿತ್ರಾ ಅವರು ಹೇಳ್ತಾರೆ, ಮಗಳೇ, ನಿನ್ನ ಅಮ್ಮ ನಿನ್ನನ್ನು ತಡೆಯದೇ ಇರಬಹುದು, ಅದು ನಿನ್ನ ತವರು ಮನೆ, ಅಲ್ಲಿ ನೀನು ಬೇಜವಾಬ್ದಾರಿಯಿಂದ ಇರಬಹುದು, ಇಷ್ಟ ಬಂದಾಗ ಕೆಲಸ ಮಾಡಬಹುದು, ಇಷ್ಟ ಇಲ್ಲ ಅಂದರೆ ಬಿಡಬಹುದು. ಎರಡೆರಡು ಅತ್ತಿಗೆ ಎಂದಿದ್ದಾರೆ ನಿನಗೆ, ಎಲ್ಲನೂ ಅವರೇ ನೋಡಿಕೊಳ್ಳುತ್ತಾರೆ. ಆದರೆ ಇದು ನಿನ್ನ ಗಂಡನ ಮನೆ, ನೀನಿಲ್ಲಿ ಸೊಸೆ, ಅದು ಕೂಡ ಏಕಮಾತ್ರ ಸೊಸೆ. ಈ ಮನೆಯ ಕಷ್ಟ ಸುಖವನ್ನು ನೀನೇ ನೋಡಿಕೊಳ್ಬೇಕು. ಈ ಮನೆಯ ಪೂರ್ತಿ ಜವಾಬ್ದಾರಿ ನಿಂದೆ. ಆದರೆ ನೀನು ಯಾವಾಗ ಈ ಮನೆ ಜವಾಬ್ದಾರಿಯನ್ನು ತಗೋತೀಯಾ? ನಾನು ಇವತ್ತಿರ್ತೀನಿ, ಆದರೆ ನಾಳೆ ದಿನ ಇರೋದಿಲ್ಲ. ಆಗ ನೀನೇ ಅಲ್ವಾ ಮನೆಯನ್ನು ನಡೆಸಬೇಕಾಗಿರೋದು? ಆಗ ರೇಣು ಮೆಲ್ಲನೆ ಹೇಳ್ತಾಳೆ, ನಾಳೆ ಸಾಯುವ ನೀನು ಇವತ್ತು ಸತ್ತಿದ್ರೆ ಒಳ್ಳೇದಿತ್ತು, ಆದರೆ ಯಾವಾಗ ಸಾಯುತ್ತೀಯೋ? ನೋಡಿ ಅತ್ತೆ, ಹಾಗಾದರೆ ನೀವು ಮದುವೆ ಮುಂಚೆ ಹೇಳಬಾರ್ದಿತ್ತು ನಿನ್ನನ್ನು ನಾನು ಸೊಸೆ ರೀತಿಯಲ್ಲ ಮಗಳ ರೀತಿ ನೋಡ್ಕೋತೀನಿ ಅಂತ. ಇಷ್ಟೊಂದು ಮೈ ಮೇಲೆ ಬಿದ್ದು ಪ್ರಶ್ನೆಗಳನ್ನು ನನ್ನ ಅಮ್ಮನೂ ನನ್ನ ಹತ್ರ ಕೇಳ್ತಿರ್ಲಿಲ್ಲ. ನೀವು ನನ್ನ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದೀರಾ? ನನಗೆ ನಿಮ್ಮ ಜೊತೆ ಇರಲು ಇಷ್ಟ ಇಲ್ಲ ಎಂದು ಹೇಳಿ ದಾಪುಗಾಲು ಇಡುತ್ತಾ ತನ್ನ ಕೋಣೆಗೆ ಹೋದಳು. ಸುಮಿತ್ರಾ ಅವರು ಬೇಸರದಿಂದ ಮಗನ ಮುಖ ನೋಡಿದರೆ ಅವನು ತಾಯಿಗೆ ಬುದ್ಧಿ ಹೇಳ್ತಾನೆ, ಏನಮ್ಮ ನೀನು ಯಾವಾಗ ನೋಡಿದ್ರೂ ಅವಳ ಹಿಂದೆನೇ ಇರ್ತೀಯಾ? ನೋಡು, ಹೀಗೆ ನೀನು ಅವಳಿಗೆ ಕಿರಿಕಿರಿ ಮಾಡಿದರೆ ಒಂದಿನ ಅವಳು ನಿನ್ನ ಹಿಂದೆ ಬೀಳ್ತಾಳೆ. ಮತ್ತೆ ನನ್ನ ಹತ್ರ ಹೇಳಬೇಡ ನೀನು ನನಗೆ ಅವಳು ಹೊಡೆದು ಬಡಿದು ಮಾಡಿದ್ಲು ಅಂತ. ಚಿಲ್ ಮಾಡಮ್ಮ, ಯಾಕೆ ಅತ್ತೆ ಥರ ನಡ್ಕೊಳ್ತೀಯಾ? 7 ಗಂಟೆ ಆದದ್ದಷ್ಟೇ, ಕರೆಕ್ಟ್ ಟೈಮಿಗೆ ಮನೆಗೆ ಬಂದಿದ್ದಾಳಲ್ಲ. ಅದೇ ನಿಮ್ಮ ಸ್ವಂತ ಮಗಳಾದರೆ ಅವಳು ಇದೇ ಥರ ಮಾಡಿದಾಗ ಅವಳಿಗೂ ನೀವು ಇದೇ ಮಾತನ್ನು ಹೇಳ್ತಾ ಇದ್ರಾ? ತನ್ನ ಮಾತನ್ನು ಪೂರ್ತಿಗೊಳಿಸಿ ರಾಹುಲ್ ತನ್ನ ಕೋಣೆಗೆ ನಡೆದನು. ಸುಮಿತ್ರಾ ಅವರಿಗೆ ತುಂಬ ಬೇಸರ ಆಯಿತು. ಅದೇ ಬೇಸರದಲ್ಲಿ ಸುಮಿತ್ರಾ ಅವರು ಕೋಣೆಗೆ ಹೋಗಿ ಮಂಚದ ಮೇಲೆ ಕುಳಿತರು. ಅವರನ್ನು ಆ ರೀತಿ ನೋಡಿ ಶಂಕರ್ ಅವರು ಹೇಳಿದರು, ಸುಮಿತ್ರಾ, ನಿನಗೆ ಅನ್ನಿಸ್ತಿಲ್ವಾ ನೀನು ರೇಣು ಮೇಲೆ ಅತ್ತೆ ಅನ್ನೋ ಅಧಿಕಾರ ಚಲಾಯಿಸಲು ನೋಡ್ತಿದ್ಯಾ ಅಂತ? ಈಗ ತಾನೇ ಹೊರಗೆ ನಡೀತಲ್ಲ, ಇದರಿಂದ ಮನೆ ಶಾಂತಿ ಹಾಳಾಗುತ್ತೆ ಅನ್ನೋ ಯೋಚನೆ ಇದೆಯಾ ನಿನಗೆ? ಸುಮ್ಮನೆ ಯಾಕೆ ಸೀನ್ ಕ್ರಿಯೇಟ್ ಮಾಡ್ತೀಯಾ? ಆಗ ಸುಮಿತ್ರಾ ಅವರು ಹೇಳ್ತಾರೆ, ನಿಮಗೂ ನನ್ನದೇ ತಪ್ಪು ಅಂತ ಅನ್ನಿಸ್ತಾ ಇದೆಯಾ ರೀ?
ಸೊಸೆ ಮನೆಗೆ ಲೇಟಾಗಿ ಬರೋದು, ನಾನು ಕರೆ ಮಾಡಿದಾಗ ಕಾಲ್ ಎತ್ತದೇ ಇರೋದು, ಮನೆಯ ಯಾವುದೇ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳದೇ ಇರುವುದು ನಿಮಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ವಾ? ಅಲ್ಲ, ನಿಮ್ಮ ಮಗಳು ಇಷ್ಟು ರಾತ್ರಿಯವರೆಗೆ ಮನೆಗೆ ಬಾರದೇ ಇದ್ದಾಗ ನಿಮಗೂ ಚಿಂತೆ ಆಗಲ್ವೇನ್ರಿ? ನಾನವಳನ್ನು ಮಗಳ ರೀತಿಯೇ ಕಾಣುತ್ತಿದ್ದೇನೆ. ಆದರೆ ಅವಳು ನನ್ನ ಮಾತನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡ್ಳು. ಅವಳು ನನ್ನ ಜೊತೆ ಹೇಗೆ ವರ್ತಿಸುತ್ತಾಳೆ ಅಂತ ನಾನು ನಿಮಗೆ ಹೇಳಲು ಆಗೋಲ್ಲ ರೀ. ಮನೆಯಲ್ಲಿ ಶಾಂತಿ ಕಾಪಾಡೋದಕ್ಕೋಸ್ಕರ ನಾನು ತುಂಬ ಸಹಿಸ್ತಿದ್ದೀನಿ ರೀ ಎಂದು ಹೇಳುತ್ತಾ ಹೇಳುತ್ತಾ ಸುಮಿತ್ರಾ ಅವರು ಅಳಲು ಶುರು ಮಾಡಿದರು. ಆಗ ಶಂಕರ್ ಅವರು ಹೇಳ್ತಾರೆ, ಅರೆ, ಇಷ್ಟು ಸಣ್ಣ ವಿಷಯವನ್ನು ಯಾಕೆ ದೊಡ್ಡದು ಮಾಡ್ತಿದ್ಯಾ? ಅವಳನ್ನು ನೀನು ಮಗಳಂತೆ ನೋಡಿಕೊಂಡ್ರೆ ಖುಷಿಯಾಗಿರ್ತಾಳೆ. ನಿನಗೂ ಒಬ್ಬಳು ಮಗಳಿದ್ದಿದ್ರೆ. ಅರ್ಧಕ್ಕೆ ನಿಲ್ಲಿಸಿ ಶಂಕರ್ ಅವರು ಸುಮ್ಮನಾದರು. ಅವರ ಆ ಮಾತುಗಳು ಸುಮಿತ್ರಾ ಅವರ ಎದೆಯನ್ನು ಇರಿದಂತಾಗಿತ್ತು. ಸುಮಿತ್ರಾ ಅವರು ಬೇಸರದಿಂದ ತಮ್ಮ ಫೋನನ್ನು ತೆಗೆದುಕೊಂಡು ಮನೆಯ ಹೊರಗಡೆ ಕೂತು ತಮ್ಮ ಹಳೆಯ ಗೆಳತಿ ಪೂಜಾಳಿಗೆ ಕರೆ ಮಾಡಿ ಅವರ ಮನದ ಮಾತೆಲ್ಲವನ್ನು ಹೇಳಿದರು. ಆಗ ಪೂಜಾ ಹೇಳಿದರು, ನೋಡು ಸುಮಿತ್ರಾ, ಸೊಸೆ ಮತ್ತು ಮಗಳ ಮಧ್ಯೆ ವ್ಯತ್ಯಾಸ ಇದ್ದೇ ಇದೆ. ಇದರ ಅರಿವು ರೇಣುಗೆ ಆಗಬೇಕಾಗಿದೆ. ಮತ್ತು ನಿನ್ನ ಗಂಡ ಮತ್ತು ಮಗನ ವಿಷಯಕ್ಕೆ ಬಂದರೆ, ಎಲ್ಲಿ ತನಕ ಒಬ್ಬ ಮನುಷ್ಯನಿಗೆ ಕಾಲಡಿಗೆನೆ ಎಲ್ಲ ಸಿಗುತ್ತದೋ ಅಲ್ಲಿ ತನಕ ಅವನಿಗೆ ಏನೂ ಗೊತ್ತಾಗೋದೇ ಇಲ್ಲ. ನಿನ್ನ ಗಂಡನ ಮತ್ತೆ ಮಗನ ಎಲ್ಲ ಕೆಲಸವನ್ನು ನೀನೇ ಮಾಡ್ತೀಯ, ಮತ್ತೆ ಹೇಗೆ ಗೊತ್ತಾಗೋದು ಅವರಿಗೆ ರೇಣು ಮನೆ ಕೆಲಸವನ್ನು ಮಾಡುತ್ತಾಳಾ ಇಲ್ವಾ ಅಂತ? ಅವಳು ಅವಳ ಜವಾಬ್ದಾರಿಯನ್ನು ನಿಭಾಯಿಸ್ತಾಳಾ ಇಲ್ವಾ ಅಂತ ಅವರಿಗೆ ಹೇಗೆ ತಾನೇ ಗೊತ್ತಾಗುತ್ತದೆ ಹೇಳು? ನೀನೇ ಏನಾದರೂ ಒಂದು ಉಪಾಯ ಮಾಡಬೇಕೀಗ, ಆಗ ಮಾತ್ರ ನೀನು ಸೇಫ್ ಆಗ್ತೀಯ. ನಿಂಗೆ ಅರ್ಥ ಆಗ್ತಿದ್ಯಲ್ವಾ ನಾನು ಏನು ಹೇಳಲು ಹೊರಟಿದ್ದೇನೆ ಎಂದು? ಪೂಜಾಳ ಮಾತುಗಳನ್ನು ಕೇಳಿದ ಸುಮಿತ್ರಾ ಅವರಿಗೆ ಒಂದು ಉಪಾಯ ಹೊಳೆಯುತ್ತದೆ. ಮಾತನಾಡಿದ ಬಳಿಕ ಅವರು ಕರೆಯನ್ನು ಕಟ್ ಮಾಡಿ ಕ್ಯಾಬ್ ಬುಕ್ ಮಾಡಿ ಏನೋ ಗಟ್ಟಿ ನಿರ್ಧಾರ ಮಾಡಿದಂತೆ ಕೋಣೆಯ ಒಳಗೆ ನಡೆದರು. ಕೋಣೆಗೆ ಹೋದವರೇ ತಮ್ಮ ಬ್ಯಾಗಿನ ಒಳಗೆ ತಮ್ಮ ವಸ್ತುಗಳನ್ನೆಲ್ಲ ಜೋಡಿಸಿಡುತ್ತಾ ಔಷಧಿಯನ್ನು ಕೂಡ ಇಟ್ಟರು. ಸುಮಿತ್ರಾ ಅವರು ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳುತ್ತಿರುವಾಗ ಶಂಕರ್ ಅವರು ಕೇಳುತ್ತಾರೆ, ನೀನು ಯಾಕೆ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ತಿದ್ಯಾ? ಎಲ್ಲಿಗಾದರೂ ಹೋಗುತ್ತಿದ್ಯಾ ಹೇಗೆ? ಹಾಗೆ ಸುಮಿತ್ರಾ ಅವರು ಹೇಳ್ತಾರೆ, ನಾನು ನನ್ನ ತವರು ಮನೆಗೆ ಹೋಗ್ತಾ ಇದ್ದೇನೆ. ಅಣ್ಣ ತುಂಬ ದಿನದಿಂದ ಕರೀತಾ ಇದ್ದ. ನಾನು ಆಲೋಚಿಸಿದೆ ಸ್ವಲ್ಪ ದಿನ ಅಲ್ಲಿದ್ದು ಬರೋಣ ಎಂದು. ಹೇಗೂ ನನ್ನ ಅವಶ್ಯಕತೆ ಇಲ್ಲಿ ಯಾರಿಗೂ ಇಲ್ವಲ್ಲ. ಅವರ ಮಾತನ್ನು ಕೇಳಿ ಶಂಕರ್ ಅವರು ಆಶ್ಚರ್ಯಚಕಿತರಾಗಿ, ಅರೆ, ಈಗ ತವರು ಮನೆಗೆ ಹೋಗುವಂಥದ್ದು ಏನಾಗಿದೆ? ನಾವೀಗ ಊಟ ಕೂಡ ಮಾಡಲಿಲ್ಲ. ರಾತ್ರಿ ಚಪಾತಿ ಯಾರು ಮಾಡ್ತಾರೆ? ಆಗ ಸುಮಿತ್ರಾ ಅವರು ಒಂದು ಕ್ಷಣ ಪೂಜಾಳನ್ನು ನೆನೆದರು. ಮತ್ತೆ ಹೇಳಿದರು, ಅರೆ, ನಿಮ್ಮ ಮುದ್ದಿನ ಸೊಸೆ ಇದ್ದಾಳಲ್ಲ, ಅವಳತ್ರ ಹೇಳಿ ಮಾಡಿಸಿಕೊಂಡು ತಿನ್ನಿ. ನಾನೇ ಯಾವಾಗಲೂ ಜವಾಬ್ದಾರಿ ಹೊತ್ತುಕೊಂಡಿರ್ಬೇಕಾ?
ಓ, ನಿನಗೆ ನನ್ನ ಮಾತು ತುಂಬ ತರಚಿದೆ, ಹಾಗೆ ನೀನು ಹೀಗೆ ಈ ರೀತಿ ತಮಾಷೆ ಮಾಡ್ತಿದ್ಯಾ? ಆಗ ಸುಮಿತ್ರಾ ಅವರು ಹೇಳಿದರು, ಇದರಲ್ಲಿ ತಮಾಷೆ ಎಲ್ಲಿ ಬಂತು? ನನಗೆ ಮಗಳಿದ್ದು ನಾನು ನನ್ನ ತವರು ಮನೆಗೆ ಹೋಗ್ತಿದ್ದೀನಿ ಅಂದರೆ ಅವಳು ಬೇಡ ಅಂತ ಹೇಳ್ತಿದ್ಲಾ? ನಾನು ಇಲ್ಲದೇ ಇರುವಾಗ ಮನೇನ ಚೆನ್ನಾಗಿ ನೋಡಿಕೊಳ್ತಾ ಇದ್ಲು. ಇದನ್ನೇ ತಾನೇ ನೀವು ಆಗ ನನಗೆ ಅರ್ಥ ಮಾಡಿಸಲು ನೋಡಿದ್ದು? ಆಗ ಶಂಕರ್ ಅವರು ಹೇಳಿದರು, ನೀನು ಸುಮ್ಮನೆ ಬೇಡದ ವಿಚಾರ ಮಾತಾಡ್ತಿದ್ಯಾ ಎಂದು ಹೇಳಿದ ಹಾಗೆ ಸುಮಿತ್ರಾ ಅವರು ತನಗಲ್ಲ ಎನ್ನುವಂತೆ ಅವರು ಹೇಳಿದ್ದನ್ನು ಕೇಳಿಸಿಕೊಳ್ಳದೆ ಬ್ಯಾಗ್ ತಗೊಂಡು ಮನೆಯಿಂದ ಹೊರಗೆ ಹೋದರು. ಅಷ್ಟರಲ್ಲಿ ಗಾಡಿಯು ಬಂದು ನಿಂತಿತ್ತು. ಆಗಲೇ ರೇಣು ಮತ್ತು ರಾಹುಲ್ ಕೂಡ ಹೊರಗೆ ಬಂದರು. ರಾಹುಲ್ ಹೊರಗೆ ಬರುತ್ತಲೇ, ಅಮ್ಮ ಊಟ ತಯಾರಾಗಿದ್ಯಾ ಎಂದು ಕೇಳುತ್ತಾ ಬಂದ. ಅಮ್ಮನ ಕೈಯಲ್ಲಿರುವ ಬ್ಯಾಗು ಮತ್ತು ಬಂದು ನಿಂತಿರುವ ಗಾಡಿಯನ್ನು ನೋಡಿ ಕೇಳಿದ, ಅಮ್ಮ ನೀವು ಎಲ್ಲಿಗಾದರೂ ಹೋಗ್ತಾ ಇದ್ದೀರಾ? ಆಗ ಸುಮಿತ್ರಾ ಅವರು ನಗುತ್ತಾ ಹೇಳಿದರು, ಹಾ ಮಗನೇ, ನಾನು ಸ್ವಲ್ಪ ದಿನದ ಮಟ್ಟಿಗೆ ನಿನ್ನ ಮಾವನ ಮನೆಗೆ ಹೋಗ್ತಾ ಇದ್ದೀನಿ. ನನ್ನನ್ನು ನಿನ್ನ ಮಾವ ತುಂಬ ದಿನದಿಂದ ಕರೀತಾ ಇದ್ರು, ಅದಕ್ಕೆ ಹೋಗಿ ಬರೋಣ ಅಂತ ಆಲೋಚನೆ ಮಾಡಿದೆ. ಸ್ವಲ್ಪ ಬದಲಾವಣೆ ಇರಲಿ ಅಂತ. ಇಷ್ಟು ಹೇಳಿ ಅವರ ಯಾವುದೇ ಉತ್ತರಕ್ಕೂ ಕಾಯದೆ ಸುಮಿತ್ರಾ ಅವರು ತಿರುಗಿ ನೋಡದೆ ಅಲ್ಲಿಂದ ಹೋದರು. ಸುಮಿತ್ರಾ ಅವರ ಈ ನಿರ್ಧಾರದಿಂದ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಎಲ್ಲರಿಗೂ ಬಹಳವೇ ಹಸಿವಾಗಿತ್ತು. ರಾಹುಲ್ ರೇಣು ಮುಖ ನೋಡಿ ಕೇಳಿದ, ಈಗ ಏನು ಮಾಡೋದು? ಏನು ಮಾಡೋದಂದ್ರೆ ನಾನೇನು ಹೇಳಿ? ನಾನು ಸುಸ್ತಾಗಿ ಬಂದಿದ್ದೀನಿ, ಇವತ್ತು ನೀನೇ ಅಡುಗೆ ಮಾಡು. ಹೇಗೂ ನಿಮ್ಮ ಅಮ್ಮ ಅಡುಗೆಗೆ ಎಲ್ಲ ತಯಾರಿ ಮಾಡಿಟ್ಟೇ ಹೋಗಿರ್ತಾರೆ, ನಿನಗೆ ಕೇವಲ ಚಪಾತಿ ಲಟ್ಟಿಸೋ ಕೆಲಸ ಮಾತ್ರ ಇರುತ್ತೆ. ನಡೀರಿ, ನಾನು ಪದಾರ್ಥವನ್ನು ತೆಗೆದಿಡ್ತೀನಿ ಎಂದು ಹೇಳಿ ರೇಣು ಅಡುಗೆ ಕೋಣೆಗೆ ಹೋದಳು. ಅವಳ ಹಿಂದೆನೇ ಹೋದ ರಾಹುಲ್ ಚಪಾತಿ ರೆಡಿ ಮಾಡಿದಂತೆ ರೇಣು ಅದನ್ನು ತಿಂದು ಅಡುಗೆ ಕೋಣೆಯಿಂದ ಹೊರಗೆ ಹೋಗಿ ತನ್ನ ಕೋಣೆಗೆ ಬಂದು ಸುಮ್ಮನೆ ಮಲಗಿಕೊಂಡಳು. ಅಲ್ಲಿ ಅಡುಗೆ ಕೋಣೆ ಕ್ಲೀನೂ ಮಾಡಲಿಲ್ಲ, ಪಾತ್ರೆನೂ ತೊಳೆಯಲಿಲ್ಲ. ಮರುದಿನ ಬೆಳಗ್ಗೆ 8 ಗಂಟೆಯಾದರೂ ಯಾರಿಗೂ ಎಚ್ಚರವಾಗಿರಲಿಲ್ಲ. ರಾಹುಲ್ ದಡಬಡನೆ ಎದ್ದು ರೇಣುವನ್ನು ಎಬ್ಬಿಸುತ್ತಾ ಹೇಳಿದ, ರೇಣು ಬೇಗ ಎದ್ದೇಳು, 8 ಗಂಟೆ ಆಯಿತು, ಈಗಾಗಲೇ ತುಂಬ ಲೇಟಾಗಿದೆ. ಇವತ್ತಂತೂ ಆಫೀಸಿಗೆ ತಡವಾಗೋದು ಗ್ಯಾರಂಟಿ. ಅಪ್ಪ ಎದ್ದಿದ್ದಾರೋ ಇಲ್ವೋ ಗೊತ್ತಿಲ್ಲ, ನೀನು ಬೇಗ ಎದ್ದು ಚಾ ತಿಂಡಿ ರೆಡಿ ಮಾಡು. ರಾಹುಲ್ ತನ್ನ ಅಪ್ಪನ ಕೋಣೆಗೆ ಓಡಿದ. ಇತ್ತ ಕಡೆ ರೇಣು ಬೊಬ್ಬೆಡುತ್ತಾ, ಎಂಥ ತಮಾಷೆ ಇದು, ಅತ್ತೆಗೀಗ ತವರು ಮನೆಗೆ ಹೋಗುವ ಅವಶ್ಯಕತೆ ಇತ್ತಾ? ವಯಸ್ಸಾದರೂ ತವರು ಮನೆಗೆ ಹೋಗೋ ಹುಚ್ಚು ನಿಲ್ಲಿಲ್ಲ. ಇಷ್ಟು ಬೆಳಗ್ಗೆ ಎದ್ದು ಅಡುಗೆ ಮನೆಯಲ್ಲಿ ತಿಂಡಿ ಮಾಡಬೇಕಂತೆ, ಇದೊಂದು ಬಾಕಿ ಇತ್ತು. ರಾಹುಲ್ ತನ್ನ ಅಪ್ಪನ ಕೋಣೆಗೆ ಹೋದಾಗ ಅವರು ಮಲಗಿದ್ದರು. ರಾಹುಲ್ ತನ್ನ ಅಪ್ಪನನ್ನು ಎಬ್ಬಿಸಿ ಬೇಗ ತಯಾರಾಗಲು ಹೇಳಿದ. ರೇಣು ಅಡುಗೆ ಕೋಣೆಗೆ ಹೋದಾಗ ರಾತ್ರಿ ಮಾಡಿದ ಅಡುಗೆ ಅಲ್ಲಲ್ಲೇ ಬಿದ್ದಿತ್ತು, ಪಾತ್ರೆಗಳ ರಾಶಿಯೇ ಬಿದ್ದಿತ್ತು. ಇದನ್ನು ನೋಡಿ ರೇಣುಗೆ ಏನು ಮಾಡುವುದೆಂದೇ ತೋಚದಾಯಿತು. ಅಷ್ಟರಲ್ಲಿ ರಾಹುಲ್ ಅಡುಗೆ ಕೋಣೆಗೆ ಬಂದು ಹೇಳಿದ, ರೇಣು ಇವತ್ತು ಮನೆ ಕೆಲಸದವಳು ಬರುವುದಿಲ್ವಂತೆ, ಫೋನ್ ಮಾಡಿ ಹೇಳಿದ್ಲು, ಇವತ್ತು ಮನೆ ಕಸ ಗುಡಿಸೋ ಒರೆಸೋ ಕೆಲಸ ನೀನೇ ಮಾಡಬೇಕಾಗುತ್ತದೆ. ರೇಣು ಸಿಟ್ಟಿನಿಂದ ಹೇಳಿದ್ಲು, ರಾಹುಲ್, ನಾನು ಇದನ್ನೆಲ್ಲ ಹೇಗೆ ಮಾಡಲಿ? ಅಡುಗೆ ಕೋಣೆ ಅಸ್ತವ್ಯಸ್ತವಾಗಿದೆ, ಪಾತ್ರೆಗಳು ರಾಶಿ ಬಿದ್ದಿದೆ. ಅದು ಅಲ್ಲದೆ ನೀನು ಹೇಳ್ತಿದ್ಯಾ ಕೆಲಸದವಳು ಬರೋದಿಲ್ಲ ಅಂತ. ಕಳೆದ 3 ದಿನದಿಂದ ಅವಳು ರಜೆ ಮಾಡಿದ್ದಾಳೆ. ಇನ್ನು ಎಷ್ಟು ರಜೆ ಮಾಡ್ತಾಳಂತೆ? ನನ್ನಿಂದ ಒಬ್ಳಿಗೆ ಸಾಧ್ಯ ಇಲ್ಲ ಇದನ್ನೆಲ್ಲ ಮಾಡಲು. ನೀನಿವತ್ತು ಆಫೀಸಿಗೆ ಹೋಗದೆ ಇಲ್ಲೇ ನಿಂತು ನನಗೆ ಸಹಾಯ ಮಾಡು. ಇಲ್ಲಾಂದರೆ ನಾನು ನನ್ನ ತವರು ಮನೆಗೆ ಹೋಗ್ತೀನಿ ಅಷ್ಟೇ. ರೇಣು ಮಾತು ಕೇಳಿ ರಾಹುಲ್ ಒಂದು ಕ್ಷಣ ಮೌನವಾಗಿ ನಿಂತು ಮತ್ತೆ ಹೇಳಿದನು, ರೇಣು, ಅಮ್ಮನು ಒಬ್ಬಳೇ ಇದೆಲ್ಲ ಕೆಲಸವನ್ನು ಮಾಡುತ್ತಿದ್ಲಲ್ವಾ? ನೀನು ಅವರಿಗೇನಾದರೂ ಸಹಾಯ ಮಾಡ್ತಾ ಇದ್ದೀಯಾ? ಇಲ್ಲ ತಾನೇ? ಆಗ ರೇಣು ಕೋಪದಿಂದ ಹೇಳ್ತಾಳೆ, ಯಾರಿಗೊತ್ತು, ನಿಮ್ಮ ಅಮ್ಮ ಇದನ್ನೆಲ್ಲ ಬೇಕು ಅಂತಲೇ ಮಾಡಿರಬೇಕು ನನಗೆ ಕಷ್ಟ ಕೊಡೋದಕ್ಕೆ. ಅವರು ಸತ್ತು ಹೋಗಿದ್ರೆ ನಾನು ನೆಮ್ಮದಿಯಿಂದ ಇರ್ತಾ ಇದ್ದೆ. ನೆನಪಿರಲಿ, ಅವರು ಎಲ್ಲಿ ತನಕ ಮನೆ ಕೆಲಸ ಮಾಡಿಕೊಂಡು ನಾನು ಹೇಳಿದಾಗೆ ಕೇಳಿಕೊಂಡು ಬಿದ್ದಿರ್ತಾರೋ ಅಲ್ಲಿಯವರೆಗೆ ನಾನು ಸುಮ್ಮನೆ ಇರ್ತೀನಿ. ಇಲ್ಲಾಂದರೆ ನಾನು ಏನು ಮಾಡ್ತೀನಿ ಅನ್ನೋದು ನಿಮಗೆ ಯಾರಿಗೂ ಅಂದಾಜಿಸಲು ಸಾಧ್ಯ ಇಲ್ಲ. ನಡಿ, ಸೈಡ್ ಬಿಡು, ನಾನು ನನ್ನ ಅಮ್ಮನ ಮನೆಗೆ ಹೋಗ್ತೀನಿ. ನೀನು ಏನು ಮಾಡಬೇಕು ಅಂತ ಆಲೋಚಿಸು ಎಂದು ಬಡಬಡಿಸುತ್ತಾ ತನ್ನ ಕೋಣೆಗೆ ನಡೆದಳು. ಇವರ ಈ ಮಾತನ್ನು ಶಂಕರಾಚಾರ್ಯರು ಕೂಡ ಕೇಳಿಸಿಕೊಂಡು ಹೈರಾಣಾದರು. ತಮ್ಮ ಪತ್ನಿ ಇವಳನ್ನು ಹೇಗೆ ಸಹಿಸಿಕೊಂಡಳು ಎಂದು ಬೇಸರಗೊಂಡರು. ಸುಮಿತ್ರಾ ಅವರು ಸೊಸೆ ಬಗ್ಗೆ ಹೇಳಿದಾಗಲೆಲ್ಲ ಇವರಿಬ್ಬರೂ ನಂಬುತ್ತಿರಲಿಲ್ಲ. ಸುಮಿತ್ರಾ ಅವರು ಎಲ್ಲ ಕೆಲಸವನ್ನು ಮಾಡಿಕೊಂಡು ನಗು ನಗುತ್ತಾ ಇರುತ್ತಿದ್ದರು. ಆದರೆ ಒಂದು ದಿನಾನೂ ಸೊಸೆ ಅಡುಗೆ ಮನೆಗೆ ಹೊರಟವಳಲ್ಲ. ಆದರೆ ರಾಹುಲ್ ಮತ್ತು ಸುಮಿತ್ರಾ ಸೊಸೆಗೆ ಬೇಕಾದ ಎಲ್ಲ ಸಹಾಯವನ್ನು ಮಾಡುತ್ತಿದ್ದರು. ಶಂಕರಾಚಾರ್ಯರು ಮಗನ ಹತ್ತಿರ ಹೇಳ್ತಾರೆ, ಮಗನೇ, ನಾನು ಆಫೀಸಿಗೆ ಹೊರಡ್ತಾ ಇದ್ದೀನಿ, ಚಾ ತಿಂಡಿ ಅಲ್ಲೇ ಮಾಡ್ತೀನಿ. ನೀನಿವತ್ತು ಮನೆಯಲ್ಲೇ ಇದ್ದು ರೇಣುಗೆ ಸಹಾಯ ಮಾಡು. ಇಷ್ಟು ಹೇಳಿ ಅವರು ತಿಂಡಿ ತಿನ್ನದೆ ಮನೆಯಿಂದ ಹೊರಟರು. ಈ ಕಡೆ ರೇಣು ತನ್ನ ಅಮ್ಮನಿಗೆ ಕಾಲ್ ಮಾಡಿ, ಅಮ್ಮ, ನಾನು ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ಮಮತಾ ಅವರು ಹೇಳಿದರು, ಯಾಕೆ ಮಗಳೇ, ಏನಾಯಿತು? ಎಲ್ಲ ಓಕೆ ಅಲ್ವಾ? ಇಲ್ಲಮ್ಮ, ಇಲ್ಲಿ ಏನೂ ಸರಿ ಇಲ್ಲ. ನನ್ನ ಅತ್ತೆ ಅವರ ತವರು ಮನೆಗೆ ಹೋಗಿ ಕೂತಿದ್ದಾರೆ. ನನಗೆ ಗೊತ್ತಾಗ್ತಿಲ್ಲ, ಜನ ಯಾಕೆ ಮದುವೆಗೆ ಮುಂಚೆ ನಾವು ಸೊಸೆನ ಮಗಳ ಥರ ನೋಡ್ಕೋತೀವಿ ಅಂತ ಹೇಳ್ತಾರೆ. ನುಡಿದಂತೆ ನಡೆಯೋದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ. ನನ್ನ ಅತ್ತೆ ಸುಳ್ಳು ಹೇಳೋದ್ರಲ್ಲಿ ನಂಬರ್ 1 ಎಂದು ಬಡಬಡಿಸುತ್ತಾ ರೇಣು ನೆನ್ನೆಯ ಎಲ್ಲ ವಿಚಾರವನ್ನು ತನ್ನ ಅಮ್ಮನ ಬಳಿ ಹೇಳಿದ್ಲು. ಆಗ ಮಮತಾ ಅವರು ಹೇಳ್ತಾರೆ, ನೀನು ಕೆಲಸದಿಂದ ತಪ್ಪಿಸಿಕೊಳ್ಳಲು ತವರು ಮನೆಗೆ ಬರ್ತಾ ಇದ್ಯಾ? ನಿಂಗೆ ನನ್ನ ಅತ್ತೆ ಥರ ಅತ್ತೆ ಸಿಗಬೇಕಿತ್ತು. ಯಾವಾಗಲೂ ಸೊಸೆಗೆ ಬೈದುಕೊಂಡು ಅವಳನ್ನು ತನ್ನ ಕೈಗೊಂಬೆಯಾಗಿ ಇಡ್ತಿದ್ರು. ನೀನು ನನ್ನ ಮನೆಗೆ ಬಂದರೆ ಜಾಗ್ರತೆ. ನಿನ್ನ ಮಾತು ಕೇಳಿ ನನ್ನ ಸೊಸೆಯಂದಿರು ಹಾಳಾದರೆ ನನ್ನ ತಲೆ ಮೇಲೆ ಕೂರ್ಬೇಡ ನೀನು. ಆಗ ರೇಣು ಹೇಳುತ್ತಾಳೆ, ಅಮ್ಮ, ನೀವು ನನ್ನನ್ನು ತವರು ಮನೆಗೆ ಬರೋದನ್ನು ತಡೀತಾ ಇದ್ದೀರಾ? ಆಗ ಮಮತಾ ಅವರು ಹೇಳ್ತಾರೆ, ಯಾಕೆ ತಡಿಬಾರ್ದು ನಿನ್ನ?
ನಿನಗೆ ನಿನ್ನ ಮನೆನ ನೋಡಿಕೊಳ್ಳೋಕೆ ಆಗೋದಿಲ್ಲ, ಇನ್ನು ನನ್ನ ಮನೆಗೆ ಬಂದು ಬೆಂಕಿ ಹಾಕೋದಿಲ್ಲ ಅನ್ನೋ ಗ್ಯಾರಂಟಿ ಏನಿದೆ? ಮರ್ಯಾದೆಯಿಂದ ಬಂದರೆ ಯಾವಾಗಲೂ ನಿನಗೆ ಒಳ್ಳೆ ಮರ್ಯಾದೆ ಸಿಗುತ್ತೆ. ಆದರೆ ಜಗಳ ಮಾಡ್ಕೊಂಡು ಬಂದರೆ ನನ್ನ ಮನೆಯ ಬಾಗಿಲು ಯಾವಾಗಲೂ ನಿನಗೆ ಶಾಶ್ವತವಾಗಿ ಮುಚ್ಚಿರುತ್ತೆ, ಅರ್ಥ ಆಯ್ತಾ ಎಂದು ಹೇಳಿ ಮಮತಾ ಅವರು ಕರೆ ಕಟ್ ಮಾಡಿದರು. ಆಗ ರೇಣು ಶಾಕ್ ಆದ್ಲು. ಅವಳ ಅಮ್ಮ ಅವಳ ಜೊತೆ ನಿಲ್ಲದೆ ಅವಳ ಅತ್ತೆಯ ಪರವಹಿಸಿ ಮಾತನಾಡಿದರು. ಈಗ ರೇಣುವಿಗೆ ಮನೆ ಕೆಲಸ ಮಾಡದೆ ಬೇರೆ ದಾರಿ ಇರಲಿಲ್ಲ. ಅಡುಗೆ ಕೋಣೆಗೆ ಹೋದಳು. ಅಲ್ಲಿ ರಾಹುಲ್ ಎಲ್ಲ ಕೆಲಸವನ್ನು ಮಾಡುತ್ತಿದ್ದ. ರೇಣು ಅವನಿಗೆ ಕೆಲಸದಲ್ಲಿ ಸಹಾಯ ಮಾಡತೊಡಗಿದಳು. ಇಬ್ಬರೂ ಸೇರಿ ಮನೆಯ ಕೆಲಸಗಳನ್ನು ಪೂರ್ತಿಗೊಳಿಸಿದರು. ಅಷ್ಟರಲ್ಲಾಗಲೇ ಇಬ್ಬರಿಗೂ ತುಂಬ ಸುಸ್ತಾಗಿತ್ತು. ಊಟದ ಸಮಯ ಬೇರೆ ಆಗಿತ್ತು. ಹಾಗಾಗಿ ಅವರಿಬ್ಬರು ಊಟವನ್ನು ಹೊರಗಿನಿಂದ ತರಿಸಿ ತಿಂದರು. ಈ ಕಡೆ ಮಮತಾ ಅವರು ಸುಮಿತ್ರಾ ಅವರಿಗೆ ಕರೆ ಮಾಡಿ ಮಗಳ ಪರವಾಗಿ ಕ್ಷಮೆ ಕೇಳಿದರು. ಮತ್ತೆ ಹೇಳಿದರು, ಸುಮಿತ್ರಾ ಅವರೇ, ನೀವು ಸರಿಯಾಗಿಯೇ ಮಾಡಿದ್ದೀರಾ. ಮಕ್ಕಳು ದಾರಿ ತಪ್ಪುತ್ತಿರುವಾಗ ಅವರನ್ನು ತಿದ್ದಬೇಕಾಗಿರುವುದು ಅಮ್ಮಂದಿರಾದ ನಮ್ಮ ಕರ್ತವ್ಯ. ಇದಕ್ಕಾಗಿ ನಾವು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ನೀವು ಏನು ಮಾಡಿದ್ದೀರೋ ಅದನ್ನು ಸರಿಯಾಗೇ ಮಾಡಿದ್ದೀರಾ. ಸಂಜೆಯಾಗುತ್ತಲೇ ಎಲ್ಲರಿಗೂ ತಮ್ಮ ತಮ್ಮ ತಪ್ಪಿನ ಅರಿವಾಗತೊಡಗಿತ್ತು. ಆದ್ದರಿಂದ ಶಂಕರ್ ಅವರು ಆಫೀಸಿನಿಂದ ಬರುವಾಗಲೇ ತಮ್ಮ ಹೆಂಡತಿಯ ಮನವೊಲಿಸಿ ಕರೆತಂದಿದ್ದರು. ಸುಮಿತ್ರಾ ಅವರು ಮನೆಗೆ ಬರುತ್ತಿದ್ದಂತೆ ರೇಣು ಮತ್ತು ರಾಹುಲ್ ಇಬ್ಬರೂ ಸೇರಿ ಸುಮಿತ್ರಾ ಅವರ ಬಳಿ ಕ್ಷಮೆ ಕೇಳಿದರು. ಹೀಗೆ ದಿನ ಕಳೆದಂತೆ ಎಲ್ಲವೂ ನಾರ್ಮಲ್ ಆಗುತ್ತಾ ಬಂತು. ಕೆಲವು ದಿನದಲ್ಲೇ ರೇಣು ಒಬ್ಬ ಒಳ್ಳೆ ಸೊಸೆ ಮತ್ತು ಮಗಳಾಗಿ ಮನೆಯನ್ನು ನಡೆಸಿಕೊಂಡು ಹೋಗ್ತಾಳೆ. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.